ಬಜೆಟ್ ವಿಶ್ಲೇಷಣೆ ಅನ್ನುವಂಥದ್ದು ಅದು ಕೇವಲ ವಂಚನೆ, ಮೋಸ. ಇದು ಭಾರತದ ಬಜೆಟ್ ಅಲ್ಲ. ಇದು ಕೇವಲ ಭಾರತದವನ್ನು ಆಕ್ರಮಣ ಮಾಡ್ಕೊಳ್ಳೋಕ್ಕೆ, ಜನರ ಬದುಕನ್ನು ಆಕ್ರಮಣ ಮಾಡೋದಕ್ಕೆ ಬ ಬಯಸ್ತಾ ಇರುವಂಥ ಕಾರ್ಪೊರೇಟ್ಗಳ ಬಜೆಟ್ ಆಗಿದೆ.
ಸಾರ್ವಜನಿಕ ಆಸ್ತಿಗಳನ್ನು ಮಾರಾಟ ಮಾಡಲಿಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ. ಈ ಅಂದರೆ ಒಟ್ಟಾರೆ ತೆರಿಗೆ ಪಾವತಿದಾರರಲ್ಲಿ ಕೇವಲ ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರನೇ ಈ ತೆರಿಗೆ ವಿನಾಯಿತಿಯಿಂದ ಲಾಭ ಪಡ್ಕೊಳ್ತಕ್ಕಂಥ ಜನ. ಅವರೇ ಇವತ್ತು ಹೇಳ್ಕೋಬೇಕಾಗಿ ಬಂದಿದೆ, ಜಿ ಡಿ ಪಿಯ ಬೆಳವಣಿಗೆಯ ದರ ಕುಸಿತ ಆಗಿದೆ ಅನ್ನುವಂಥದ್ದನ್ನು ಅವರು ಒಪ್ಕೊಂಡಿದ್ದಾರೆ.
ಬಜೆಟ್ ವಿಶ್ಲೇಷಣೆ ಅನ್ನುವಂಥದ್ದು ಅದು ಕೇವಲ ವಂಚನೆ, ಮೋಸ. ಜೆಂಡರ್ ಬಜೆಟಿಂಗ್ ಅಂತೇಳಿ ಏನೋ ಒಂದೆರಡು ಮಾತುಗಳು ಹಿಂಗೆ ಬರ್ತವೆ ಕೆಲವು ಸತಿ, ಆದರೆ ಅದಕ್ಕಿಂತ ಹೆಚ್ಚಿಗೆ ಏನೂ ಆಗ್ತಾಯಿಲ್ಲ. ಅದರಿಂದಾಗಿ ಈ ಪ್ರಶ್ನೆಯನ್ನು ಕೇಳ್ಕೊಳ್ಳೋದು ಬಹಳ ಮುಖ್ಯವಾದಂಥ ಸಂಗತಿ. ಈ ರೀತಿ ಪ್ರಶ್ನೆಗಳು ಬರ್ತವೆ. ಯಾತಕ್ಕೆಂದರೆ ದಲಿತರ ಜನಸಂಖ್ಯೆ ಮತ್ತು ಅವರ ಜೀವನದ ಪರಿಸ್ಥಿತಿಗೆ ಅನುಗುಣವಾಗಿ ಯಾವುದೇ ರೀತಿಯ ಯೋಜನೆಗಳು ಮತ್ತು ಬಜೆಟ್ನ ಹಂಚಿಕೆ ಇಲ್ಲ. ಮಹಿಳೆಯರ, ನಮ್ಮ ದೇಶದ ಮಹಿಳೆಯರ ಜೀವನದ ಪರಿಸ್ಥಿತಿ ಮತ್ತು ಅದನ್ನು ಉತ್ತಮಪಡಿಸೋದಕ್ಕೆ ಬೇಕಾದಂಥ ರೀತಿಯಲ್ಲಿ ಇದರಲ್ಲಿ ಕಾರ್ಯಕ್ರಮಗಳು ಮತ್ತು ಬಜೆಟ್ನ ಹಂಚಿಕೆ ಆಗಿಲ್ಲ. ರೈತರಿಗಂತೂ ವಂಚನೆ ಆಗಿದೆ. ಅವರಿಗೆ ಸ್ವ ಭಾರಿ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನ್ಯಾಯಬೆಲೆ ಬೇಕು, ಕನಿಷ್ಠ ಕೂಲಿ ಕಾಯ್ದೆ ಬೇಕು ಅಂತ ಅಂತೇಳಿ. ಅದಕ್ಕೆ ಒಂದೇ ಒಂದು ಸಣ್ಣ ಮಾತು ಈ ಬಜೆಟ್ನಲ್ಲಿ ಇಲ್ಲ. ಇಡೀ ದೇಶದ ಒಳಗಡೆ ಇವತ್ತು ನಡೀತಾ ಇರೋಂಥ ರೈತರ ಆತ್ಮಹತ್ಯೆ ಆಗಲಿ ಅಥವಾ ನಮ್ಮ ಗ್ರಾಮೀಣ ಮಹಿಳೆಯರು ಸಾ ಫೈನಾನ್ಸ್ ಸಾಲಗಳನ್ನ ತಗೊಂಡು ಅದರಿಂದ ಆತ್ಮಹತ್ಯೆ ಮಾಡಿಕೊಳ್ತಾದಾಗಲಿ, ಎರಡೂ ಕೂಡ ಉದ್ಭವಿಸಿರೋದು ಕೃಷಿ ಬಿಕ್ಕಟ್ಟಿನಿಂದ. ಆ ಕೃಷಿ ಬಿಕ್ಕಟ್ಟಿನಿಂದ ರೈತರನ್ನ ಮತ್ತು ಕೂಲಿಕಾರನ ಪಾರು ಮಾಡ್ದೇನೆ ಇನ್ಯಾವ ಬಜೆಟ್ ಇದು? ಅದ್ರ ಬಗ್ಗೆ ಮಾತೇ ಎತ್ತದೆ ಇನ್ಯಾವ ಬಜೆಟ್ ಇದು? ಇದು ದೊಡ್ಡ ಪ್ರಶ್ನೆ ಇದೆ. ಇದು ಭಾರತದ ಬಜೆಟ್ ಅಲ್ಲ. ಇದು ಕೇವಲ ಭಾರತದವನ್ನು ಆಕ್ರಮಣ ಮಾಡ್ಕೊಳ್ಳೋಕ್ಕೆ, ಜನರ ಬದುಕನ್ನು ಆಕ್ರಮಣ ಮಾಡೋದಕ್ಕೆ ಬ ಬಯಸ್ತಾ ಇರುವಂಥ ಕಾರ್ಪೊರೇಟ್ಗಳ ಬಜೆಟ್ ಆಗಿದೆ. ಇದು ಒಂದು ಪ್ರಶ್ನೆ. ಇನ್ನೊಂದು ಇದರ ಅಂಗವಾಗಿ ಬ ಎತ್ತಬೇಕಾಗಿರೋದು, ಈ ಬಜೆಟ್ನಲ್ಲಿ ಎಷ್ಟು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಲಾಗಿದೆ ಮತ್ತು ಕ್ರೋಢೀಕರಿಸಲಾಗಿರುವ ಸಂಪನ್ಮೂಲಗಳನ್ನ ಯಾರು ಒದಗಿಸ್ತಿದ್ದಾರೆ ಅಂತ. ಇದರಲ್ಲಿ ಭಾರಿ ದೊಡ್ಡ ಪ್ರಮಾಣದ ಒಳಗಡೆ ಅಪ್ರತ್ಯಕ್ಷ ತೆರಿಗೆಗಳು ಅಂತ ಏನು ಕರೀತಾರೆ, ಇಂಡೈರೆಕ್ಟ್ ಟ್ಯಾಕ್ಸಸ್ ಅಂತ ಏನು ಅಂತ ಕರೀತಾರೆ, ಅದರಿಂದಲೇ ಅತಿ ಹೆಚ್ಚು ಹಣ ಸಂಪನ್ಮೂಲ ಇದಕ್ಕೆ ಒದಗ್ತಾ ಇದೆ. ಅದು ಜಿ ಎಸ್ ಟಿ ಆಗಲಿ, ಪೆಟ್ರೋಲ್ ಮೇಲಿನ ತೆರಿಗೆ ಆಗಲಿ, ಬೇರೆ ಎಕ್ಸೈಸ್ ಸುಂಕಗಳು ಅಂತ ಅನ್ನೋದಾಗಲಿ, ಆಮದು ಸುಂಕಗಳು ಅಂತ ಅಂತಾಗಲಿ, ಇವೆಲ್ಲವೂ ಕೂಡ ಭಾರತದ ಜನಸಾಮಾನ್ಯರ ಮೇಲೆ ಬೀಳುವಂಥ ಹೊರೆ. ಈ ಮೂಲಗಳಿಂದಲೇ ಬಜೆಟ್ಟು ಅತ್ಯಂತ ಹೆಚ್ಚು ಸಂಪನ್ಮೂಲಗಳನ್ನ ಇವತ್ತು ಪಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಈ ಅಪ್ರತ್ಯಕ್ಷ ತೆರಿಗೆಗಳ ಭಾರವನ್ನು ಅತಿ ಹೆಚ್ಚು ನಮ್ಮ ದೇಶದಲ್ಲಿ ಹೊರ್ತಾ ಇರೋರು ಯಾರು ಅಂತ ಅಂತಂದರೆ ಅದು ನಮ್ಮ ದೇಶದ ಒಳಗಡೆ ಆದಾಯದ ಮೂಲವನ್ನು ಇದು ಮಾಡಿದ್ರೆ ಅದು ಕೆಳಗಡೆಯ ಇಪ್ಪತ್ತೈದು ಭಾಗ ಅಂದರೆ ಬಾಟಮ್ ಡಿಸ ಬಾಟಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಏನು ಕರೀತಾರೆ, ಬಾಟಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅತ್ಯಂತ ಹೆಚ್ಚು ತೆರಿಗೆಯನ್ನು ಇವತ್ತು ಅವರ ಆದಾಯಕ್ಕೆ ಹೋಲಿಸಿದ್ರೆ ಆದಾಯದ ಒಂದು ಭಾಗವಾಗಿ ತೆರಿಗೆಯನ್ನು ಅವರೇನು ಅದನ್ನು ಪರಿಗಣಿಸಿದ್ರೆ, ಆದಾಯದ ಎಷ್ಟು ಭಾಗವನ್ನು ತೆರಿಗೆ ಕೊಡ್ತಾರೆ ಅಂತ ಅನ್ನೋದನ್ನು ಪರಿಗಣಿಸಿದ್ರೆ ಅತಿ ಹೆಚ್ಚು ತೆರಿಗೆಯನ್ನು ಇವತ್ತು ಭರಿಸ್ತಾ ಇರೋರು ಈ ಬಾಟಮ್ ಟ್ವೆಂಟಿ ಫೈವ್ ಪರ್ಸೆಂಟ್. ಅದರಲ್ಲಿ ಕೂಲಿಕಾರರು, ದಲಿತರು ಮತ್ತು ಬಡ ಮಹಿಳೆಯರು, ಬಡ ರೈತರು ಬರ್ತಾರೆ. ಹೀಗಾಗಿ ಅತಿ ಹೆಚ್ಚು ಭಾರವನ್ನು ಈ ಬಡವರ ಮೇಲೆ, ದಲಿತರ ಮೇಲೆ ಹಾಕಿ ಅವರಿಂದ ಅತಿ ಹೆಚ್ಚು ಸಂಗ್ರಹ ಮಾಡಿ ಅಥವಾ ವಸೂಲಿ ಮಾಡಿ ದರೋಡೆ ಮಾಡಿ ಅದರಿಂದಾಗಿ ಕಾರ್ಪೊರೇಟ್ಗಳನ್ನ ಸೊಕ್ಕಿ ಬೆಳೆಸ್ತಾ ಇರುವಂಥ ಬಜೆಟ್ ಇದು ಅನ್ನೋದು ಭಾರಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಬಜೆಟ್ ಯಾರಿಗಾಗಿ ಮತ್ತು ಅದಕ್ಕೆ ಬರುವಂಥ ಹಣ ಎಲ್ಲಿಂದ, ಈ ಪ್ರಶ್ನೆಗಳನ್ನ ಕೇಳ್ಕೊಳ್ದೇನೆ ಯಾವ್ಯಾವ ಜನ ವಿಭಾಗಗಳಿಂದ, ಯಾವ ಯಾವ ವರ್ಗಗಳಿಂದ ಈ ಹಣ ಬರ್ತದೆ ಮತ್ತು ಯಾರಿಗೋಸ್ಕರ ಅದು ಖರ್ಚಾಗತ್ತೆ ಅನ್ನೋದನ್ನು ಕೇಳ್ಕೊಳ್ದೇನೆ ಇದು ಈ ಈ ಬಜೆಟ್ ಬಗ್ಗೆ ಮಾಡುವ ಎಲ್ಲ ವಿಶ್ಲ ವಿಶ್ಲೇಷಣೆಗಳು ನಮ್ಮ ದೇಶದ ಪ್ರಧಾನ ಮಾಧ್ಯಮಗಳು, ದೊಡ್ಡ ದೊಡ್ಡ ಟಿ ವಿಗಳು, ಪೇಪರ್ಗಳು ಮಾಡ್ತಾ ಇರೋಂಥ ಭಾಷಣಗಳು, ಬರೀತಾ ಇರೋಂಥ ಸಂಪಾದಕೀಯಗಳು, ವಿಶ್ಲೇಷಣೆಗಳು ಇವೆಲ್ಲವೂ ಕೂಡ ಬಂಕಮ್ ಅಂತ ಹೇಳೋಕ್ಕೆ ಬಯಸ್ತೀನಿ.
ಮೋದಿ ಸರ್ಕಾರದ ಈ ಬಜೆಟ್ ಏನು ಈ ವರ್ಷ ಅವರು ಮಂಡಿಸಿದ್ದಾರೆ, ಇದು ಮೂಲಭೂತವಾಗಿ ಭಾರತದ ಆರ್ಥಿಕತೆಯನ್ನು ಯಾವ ದಿಕ್ಕಲ್ಲಿ ತಗೊಂಡೋಗಬೇಕು ಅನ್ನುವಂಥದ್ದನ್ನು ಸರಿಯಾಗಿ ನಿಭಾಯಿಸಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಸಂಪೂರ್ಣ ವೈಫಲ್ಯದ ಒಂದು ಬಜೆಟ್ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ ಇವತ್ತು. ಇದು ಮೂಲಭೂತವಾಗಿ ಭಾರತದ ಜನರ ಕೊಳ್ಳುವ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಯಾವ ಪ್ರಯತ್ನವೂ ಮಾಡಲ್ಲ ಮತ್ತು ಕುಗ್ಗಿಸ್ತದೆ ಅನ್ನುವಂಥದ್ದು ಒಂದಾದರೆ, ಎರಡನೇದು ರಾಜ್ಯಗಳ ಹಕ್ಕುಗಳ ಮೇಲೆ ಭಾಳ ತೀವ್ರವಾದಂಥ ದಾಳಿಗಳನ್ನು ಈ ಬಜೆಟ್ಟು ಮಾಡಿದೆ. ಮತ್ತು ಬಿ ಜೆ ಪಿ ಮೋದಿ ಸರ್ಕಾರದ ಒಟ್ಟು ಧೋರಣೆ ಏನಿದೆ, ರಾಜ್ಯಗಳನ್ನು ದುರ್ಬಲಗೊಳಿಸಬೇಕು ಅನ್ನುವಂಥದ್ದು, ಅದಕ್ಕೆ ಪೂರಕವಾದಂಥ ಬಜೆಟ್ಟಾಗಿ ಇದಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ನಮಗೆ ಈಗಾಗಲೇ ಗೊತ್ತಿರೋ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಎಕನಾಮಿಕ್ ಸರ್ವೆ ಏನಿದೆ, ಎಕನಾಮಿಕ್ ಸರ್ವೆಯಲ್ಲೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ರೀತಿಯಲ್ಲಿ ಭಾರತದ ವಿವಿಧ ಆರ್ಥಿಕತೆಯ ವಿವಿಧ ವಲಯಗಳೇನಿದ್ದಾವೆ, ಎಲ್ಲ ವಲಯಗಳಲ್ಲೂ ಕೂಡ ಬೇಡಿಕೆಯ ಸಂಕುಚಿತತೆ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಅಂದರೆ ಡಿಮ್ಯಾಂಡ್ ಇವತ್ತು ತುಂಬ ಕಡಿಮೆ ಇದೆ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಭಾರತದ ಒಟ್ಟು ಈ ಮೂರು ವಲಯಗಳಲ್ಲಿ ಕೃಷಿ, ಕೈಗಾರಿಕೆ ಮತ್ತು ಸೇವಾ ಇವುಗಳಲ್ಲಿರ್ತಕ್ಕಂಥ ಈ ಬೇಡಿಕೆಯನ್ನು ತೀವ್ರಗೊಳಿಸಲಿಕ್ಕೆ ಬೇಕಾದಂಥ ಕ್ರಮಗಳು ಮುಖ್ಯವಾಗಿ ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ ಮಾಡಬೇಕಾದಂಥ ಅಗತ್ಯ ಇತ್ತು, ಜನರ ಬೇಡಿಕೆಯನ್ನು ಹೆಚ್ಚು ಮಾಡುವಂಥದ್ರದ್ದು ಅಗತ್ಯ ಇತ್ತು. ಹೀಗಾಗಿ ಜನರ ಬೇಡಿಕೆಯನ್ನು ಹೆಚ್ಚು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮಗಳು ಇದರಲ್ಲಿಲ್ಲ. ಬದಲಿಗೆ ಜನರ ಬೇಡಿಕೆಗಳನ್ನು ದುರ್ಬಲ ಮಾಡ್ತಕ್ಕಂಥ ರೀತಿಯಲ್ಲೇ ಸಾರ್ವಜನಿಕ ವೆಚ್ಚಗಳನ್ನು ಕಡಿಮೆ ಮಾಡುವಂಥ ಪ್ರಯತ್ನಗಳನ್ನು ಈ ಸರ್ಕಾರ ಮಾಡಿದೆ ಅನ್ನುವಂಥದ್ದನ್ನು ಈ ಬಜೆಟಲ್ಲಿ ನಮಗೆ ಗಮನಿಸಲಿಕ್ಕೆ ಸಾಧ್ಯ ಇದೆ. ಈ ಥರದ ಸಂದರ್ಭದ ಒಳಗಡೆಯಲ್ಲಿ ನೀವು ಕೃಷಿ ಕ್ಷೇತ್ರಕ್ಕೆ ಅವರು ಏನು ಮಾತಾಡ್ತಿದ್ದಾರೆ, ಕೃಷಿ ಕ್ಷೇತ್ರದಲ್ಲಿ ಒಟ್ಟಾರೆ ಅವರ ಕ್ರಮಗಳು ಬೇಡಿಕೆ ಹೆಚ್ಚು ಮಾಡೋ ರೀತಿಯಲ್ಲಿಲ್ಲ. ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ಬಹುದೊಡ್ಡ ವಿಭಾಗದ ಸಮಸ್ಯೆಗಳನ್ನು, ಬೇಡಿಕೆಗಳನ್ನು ಈಡೇರಿಸುವಂಥ ರೀತಿಯಲ್ಲಿ ಇಲ್ಲ. ಭಾಳ ಮುಖ್ಯವಾಗಿ ನಮ್ಮ ದೇಶದ ರೈತರ ಪ್ರಮುಖ ಬೇಡಿಕೆಯಾಗಿದ್ದದ್ದು ಕೃಷಿಯನ್ನು ಒಂದು ವಯಬಲ್ ಮಾಡಲಿಕ್ಕೆ, ಲಾಭದಾಯಕವಾಗಿ ಮಾಡಲಿಕ್ಕೆ ಎಮ್ ಎಸ್ ಸ್ವಾಮಿನಾಥನ್ ಅವರ ಶಿಫಾರಸೇನಿತ್ತು, ಆ ಪ್ರಕಾರವಾಗಿ ಒಂದು ಎಮ್ ಎಸ್ ಪಿ ಕಾಯ್ದೆಯನ್ನು ತರುವಂಥ ಪ್ರಸ್ತಾಪ ಈ ಬಜೆಟಲ್ಲಿ ಬರಬೇಕಿತ್ತು. ರೈತರು ಮತ್ತೆ ಹೋರಾಟ ಮಾಡ್ತಿದ್ರು ಕೂಡ ಈ ಸರ್ಕಾರ ಅದನ್ನು ನಿರ್ಲಕ್ಷ್ಯ ಮಾಡಿದೆ. ಇಡೀ ಕೃಷಿಯ ಒಟ್ಟು ಬೇಡಿಕೆಯನ್ನು ಹೆಚ್ಚು ಮಾಡುವಂಥ, ರೈತರ ಬದುಕನ್ನು ಉತ್ತಮ ಮಾಡಲಿಕ್ಕೆ ಬೇಕಾದಂಥ ಕಾಯ್ದೆಯನ್ನು ತರೋದ್ರ ಬದಲಿಗೆ ಅವರು ಒಂದು ನೂರು ಜಿಲ್ಲೆಗಳಲ್ಲಿ ನಾವು ಉತ್ಪಾದಕತೆಯನ್ನು ಹೆಚ್ಚಿಸೋದಕ್ಕೆ, ಬೀಜ ಉತ್ತಮ ಮಾಡೋದಕ್ಕೆ ಮಾಡ್ತೀವಿ ಇತ್ಯಾದಿ ಪ್ರಸ್ತಾಪಗಳನ್ನು ಮಾಡಿದ್ದಾರೆ. ಆದರೆ ಇವೆಲ್ಲವೂ ಕೂಡ ಕೃಷಿಯ ಒಟ್ಟು ಸಮಸ್ಯೆಯನ್ನು ಬಗೆಹರಿಸೋದಿಲ್ಲ. ಬದಲಿಗೆ ಈ ಪ್ರಸ್ತಾಪಗಳು ಮೂಲತಃ ಆಗ್ರೋ ಕಂಪನಿಗಳು ಮತ್ತು ಸೀಡ್ ಕಂಪನಿಗಳು ಏನಿದ್ದಾವೆ, ಖಾಸಗಿ ಕಂಪನಿಗಳು, ಅವುಗಳಿಗೆ ಲಾಭವನ್ನು ಹೆಚ್ಚು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರಸ್ತಾಪಗಳಾಗೆ ಇದಿದ್ದಾವೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ. ಹೀಗಾಗಿ ಇವರು ಒಟ್ಟು ಪ್ರಯತ್ನ ಏನಿದೆ ಅಂತಂದರೆ, ವೆಚ್ಚವನ್ನು ಇವತ್ತು ಅವರು ಸ್ವಲ್ಪ ಮಟ್ಟಿಗೆ ಯಾವುದನ್ನು ಸಾರ್ವಜನಿಕ ವೆಚ್ಚವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಅದು ಕೂಡ ಖಾಸಗಿ ಕಂಪನಿಗಳ ಲಾಭಕ್ಕೆ ಆಗ್ತದೆ ಹೊರತು ಸಾರ್ವಜನಿಕರಿಗೆ ಆಗಲ್ಲ ಅನ್ನುವಂಥದ್ದು ಒಂದು ಕಡೆ ಇಲ್ಲ. ಆದರೆ ಸಾರ್ವಜನಿಕ ಆಸ್ತಿಗಳನ್ನು ಮಾರಾಟ ಮಾಡಲಿಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಚಾಲ್ತಿಯಲ್ಲಿರ್ತಕ್ಕಂಥ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಏನಿದೆ ಅದರಿಂದ ದೊಡ್ಡ ಪ್ರಮಾಣದ ಆಸ್ತಿಗಳನ್ನು ಇವತ್ತು ಸಂಗ್ರಹ ಲಾ ದುಡ್ಡನ್ನು ಸಂಗ್ರಹ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಂಡವಾಳವನ್ನು. ಇದುವರೆಗಿನ ಅವರ ಪ್ರಯತ್ನಗಳು ಯಶಸ್ವಿಯಾಗಿಲ್ಲ. ಆದರೆ ಈ ಬಜೆಟಲ್ಲಿ ಅದನ್ನು ಮತ್ತೂ ಮುಂದುವರಿಸಿದ್ದಾರೆ. ಅದರ ಪ್ರಯತ್ನದ ಭಾಗವಾಗಿಯೇ ಎಲ್ ಐ ಸಿಯನ್ನು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಖಾಸಗೀಕರಣ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದಾರೆ. ಅದರ ಪರಿಣಾಮ ಏನು ಅಂತಂದರೆ, ಕೇಂದ್ರ ಸರ್ಕಾರದ ಒಟ್ಟು ಬಂಡವಾಳ ಕೇವಲ ನೂರು ಕೋಟಿ ರೂಪಾಯಿ ಇರ್ತಕ್ಕಂಥ ಎಲ್ ಐ ಸಿ ಒಳಗಡೆಯಲ್ಲಿ ಪ್ರತಿ ವರ್ಷ ಮೂರು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಡ್ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾರೆ ಮತ್ತು ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ತೆರಿಗೆಗಳನ್ನು ಕೊಡ್ತಾರೆ. ಅಂಥ ಕಂಪನಿಯನ್ನು ಇವತ್ತು ಖಾಸಗಿಯವರಿಗೆ ಮಾರಾಟ ಮಾಡಬೇಕು ಅನ್ನೋಂಥ ತೀರ್ಮಾನ ಯಾವ ರೀತಿಯಲ್ಲಿ ಆರ್ಥಿಕತೆಯನ್ನು ಸಬಲಗೊಳಿಸ್ತದೆ ಅನ್ನುವಂಥದ್ದು ಯಾರಿಗೂ ಅರ್ಥ ಆಗಲಾರದ ಪರಿಸ್ಥಿತಿಯಲ್ಲಿ ಅವರು ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು. ಅದೇ ರೀತಿ ಒಳಗಡೆಯಲ್ಲಿ ಇವತ್ತು ವಿದ್ಯುತ್ ಕ್ಷೇತ್ರವನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡೋದಕ್ಕೆ ಪ್ರಸ್ತಾಪಗಳನ್ನು ಇಟ್ಟಿದ್ದಾರೆ. ವಿದ್ಯುತ್ ತಿದ್ದುಪಡಿ ಸುಧಾರಣಾ ಕಾಯ್ದೆ ಏನಿದೆ ಇದನ್ನು ದೆಹಲಿಯಲ್ಲಿ ರೈತರು ಭಾಳ ತೀವ್ರವಾಗಿ ವಿರೋಧ ಮಾಡಿದ್ದಾರೆ. ಸಿ ಪಿ ಎಂ ಪಾರ್ಟಿ ಇಡೀ ದೇಶಾದ್ಯಂತ ಇದನ್ನು ವಿರೋಧ ಮಾಡಿದೆ. ಹೀಗಾಗಿ ವಿದ್ಯುತ್ ಸುಧಾರಣಾ ತಿದ್ದುಪಡಿ ಕಾಯ್ದೆ ಅಂತ ಇವರೇನು ಈಗಾಗಲೇ ಮಂಡಿಸಿದ್ದಾರೆ, ಇದು ಎಲ್ ದೇಶದ ಎಲ್ಲ ಭಾಗಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯುತ್ ವಿತರಣಾ ಕಂಪನಿಗಳೇನಿದ್ದಾವೆ ಈ ಕಂಪನಿಗಳನ್ನು ಖಾಸಗೀಕರಣ ಮಾಡಲಿಕ್ಕೆ ಉತ್ತೇಜನ ಕೊಡ್ತದೆ ಮತ್ತು ಒತ್ತಡವನ್ನು ಹಾಕ್ತದೆ. ಈಗಾಗಲೇ ಅದಾನಿ ಕಂಪನಿಯ ವಿಚಾರದಲ್ಲಿ ಸೋಲಾರ್ ವಿದ್ಯುತ್ಗೆ ಸಂಬಂಧಪಟ್ಟಂತೆ ಅಮೇರಿಕದ ಕೋರ್ಟು ಅವರನ್ನು ಬಂಧಿಸಬೇಕು, ಅವನು ತಪ್ಪಿತಸ್ಥ ಇದ್ದಾನೆ ಅಂತೇಳಿ ತೀರ್ಮಾನ ಮಾಡಿ ಘೋಷಣೆ ಮಾಡಿದೆ. ಅಂಥ ಕಂಪ್ ಅದಾನಿ ಥರದ ಕಂಪನಿಗಳಿಗೆ ಇವತ್ತು ವಿದ್ಯುತ್ ಕ್ಷೇತ್ರವನ್ನು ವರ್ಗಾವಣೆ ಮಾಡೋ ನಿಟ್ಟಿನಲ್ಲಿ ಈ ಪ್ರಸ್ತಾಪಗಳನ್ನು ಈ ಬಜೆಟಲ್ಲಿ ತಂದಿದ್ದಾರೆ ಅನ್ನುವಂಥದ್ದು. ಜೊತೆಗೆ ರಾಜ್ಯಗಳಿಗೆ ಬರಬೇಕಾಗಿರ್ತಕ್ಕಂಥ ಹಣ ಇದೆಯಲ್ಲ, ಜಿ ಎಸ್ ಟಿಯ ಪಾಲು ಒಂದು ಕಡೆಯಲ್ಲಾದರೆ ಜೊತೆಗೆ ಒಟ್ಟಾರೆ ತೆರಿಗೆಯಲ್ಲಿ ನಮಗೆ ಬರಬೇಕಾಗಿರತಕ್ಕಂಥ ಪಾಲು ಇವತ್ತು ಕಡಿಮೆ ಆಗಿದೆ ಈ ಬಜೆಟಲ್ಲಿ ಅನ್ನೋದನ್ನು ಗಮನಿಸಬೇಕು. ಒಟ್ಟಾರೆ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಷ್ಟು ರಾಜ್ಯಗಳಿಗೆ ಬರಬೇಕಾಗಿರ್ತಕ್ಕಂಥ ಪಾಲಲ್ಲಿ ಕಡಿಮೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಿದ್ರೆ ರಾಜ್ಯಗಳ ಮೇಲಿನ ದಾಳಿಯನ್ನು ಈ ಸರ್ಕಾರ ಈ ಬಜೆಟಲ್ಲಿ ಯಾವ ಪ್ರಮಾಣಕ್ಕೆ ಮಾಡಿದೆ ಅನ್ನೋದನ್ನು ಗಮನಿಸೋದಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಒಳಗಡೆಯಲ್ಲಿ ಹಿಂಬಾಗಲಿನಿಂದ ಜಾರಿ ಮಾಡ್ತಾ ಇರ್ತಕ್ಕಂಥ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅನ್ನುವಂಥದ್ದೇನಿದ್ದಾವೆ ಅವೆಲ್ಲವೂ ರಾಜ್ಯ ಸರ್ಕಾರ ಸುಮಾರು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳ ಕತೆ ಏನಂತಂದರೆ ಅವು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯೋಜನೆಗಳು. ಅವುಗಳನ್ನು ಕೇಂದ್ರ ಸರ್ಕಾರದ ಹೆಸರಲ್ಲಿ ನಮಗೆ ಜಾರಿ ಮಾಡೋದಕ್ಕೆ ರಾಜ್ಯಗಳಿಗೆ ಹೇಳ್ತಾರೆ, ಆದರೆ ಹಣ ಕೊಡೋ ವಿಚಾರದಲ್ಲಿ ಪ್ರತಿ ವರ್ಷ ಕಡಿಮೆ ಮಾಡ್ತಾ ಇದ್ದಾರೆ. ಈ ವರ್ಷದ ಬಜೆಟಲ್ಲೂ ಕೂಡ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿಗೆ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಮಾಡಿದ್ದಾರೆ. ಇದರಿಂದಾಗಿ ರಾಜ್ಯಗಳ ಮೇಲೆ ಹೊಣೆಗಾರಿಕೆ ಜಾಸ್ತಿ ಆಗ್ತದೆ. ಯೋಜನೆಗಳು ಕೇಂದ್ರದ ಹೆಸರಲ್ಲಿ ಇರ್ತವೆ, ಆದರೆ ಹಣ ಇವತ್ತು ರಾಜ್ಯಗಳು ಖರ್ಚು ಮಾಡಬೇಕು ಅನ್ನೋ ಪರಿಸ್ಥಿತಿ ಬರ್ತದೆ. ಇದರಿಂದ ರಾಜ್ಯಗಳು ಮತ್ತಷ್ಟು ಇಕ್ಕಟ್ಟಿಗೆ ಸಿಕ್ಕಾಕೊಳ್ತವೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ. ಈ ಬಜೆಟಲ್ಲಿ ಆಹಾರಕ್ಕೆ ಕೊಡ್ತಾ ಇದ್ದಂಥ ಸಬ್ಸಿಡಿಯನ್ನು ಕಡಿಮೆ ಮಾಡಿದ್ದಾರೆ. ಅದೇ ರೀತಿ ಒಳಗಡೆಯಲ್ಲಿ ಶಿಕ್ಷಣಕ್ಕೆ ಕೊಡ್ತಾ ಇದ್ದಂಥ ಮೊತ್ತ ಆ್ಯಕ್ಚುಲಿ ಅದು ಸ್ಥಗಿತಗೊಂಡಿದೆ. ಭಾಳ ಸಾಧಾರಣವಾದಂಥ ಹೆಚ್ಚಳ ಅಂತೇಳಿ ಅವರು ತೋರಿಸ್ತಾ ಇದ್ದರೂ ಕೂಡ ಅದು ಇವತ್ತಿನ ಹಣದುಬ್ಬರಕ್ಕೆ ನೀವು ಅದನ್ನು ಈಕ್ವೇಟ್ ಮಾಡಿದ್ರೆ ಹೆಚ್ಚಳ ಆಗಿಲ್ಲ, ಬದಲಿಗೆ ಅದು ಕಡಿಮೆ ಆಗಿದೆ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾವೆ. ಆರೋಗ್ಯದ ಬಜೆಟನ್ನು ಕಡಿಮೆ ಮಾಡಿದ್ದಾರೆ. ಕೃಷಿಗೆ ಸಂಬಂಧಪಟ್ಟಂಥ ಬಜೆಟ್ ಕಡಿಮೆ ಆಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಎಲ್ ಪಿ ಜಿ ಸಬ್ಸಿಡಿ ಅಂದರೆ ಅಡಿಗೆ ಅನಿಲ ಅಂತೇನು ಸಬ್ಸಿಡಿ ಅದು ಸಿಲಿಂಡರ್ಗಳು ಕೊಡ್ತಿದ್ದಾರೆ, ಅದಕ್ಕೆ ಕೊಡುವಂಥ ಹಣ ಹದಿನಾಲ್ಕು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇದ್ದದ್ದನ್ನು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗೆ ಇಳಿಸಿದ್ದಾರೆ ಇವತ್ತು. ಇದರಿಂದಾಗಿ ಅಡಿಗೆ ಅನಿಲದ ಸಿಲಿಂಡರ್ಗಳ ಬೆಲೆಗಳು ಇವತ್ತು ಮುಂದಕ್ಕೆ ಹೆಚ್ಚಾಗೋ ಸಾಧ್ಯತೆಗಳಿದ್ದಾವೆ. ಭಾಳ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗವನ್ನು ಸ್ವಲ್ಪ ಮಟ್ಟಿಗೆ ಕೊಡ್ತಾ ಇದ್ದಂಥ, ನಗರಗಳಲ್ಲಿ ಉದ್ಯೋಗ ಇಲ್ಲ ಅಂತೇಳಿ ರಿವರ್ಸ್ ಮೈಗ್ರೇಷನ್ ಅಂತ ಏನಾಗಿತ್ತು, ಅದರ ಪರಿಣಾಮವಾಗಿ ಉದ್ಯೋಗ ಕಾ ಗ್ರಾಮೀಣ ಉದ್ಯೋಗ ಖಾತ್ರಿ ಮೇಲೆ ಜನ ಏನು ಅವಲಂಬಿಸಿದ್ರು, ಅದನ್ನು ಮತ್ತಷ್ಟು ಬಜೆಟ್ ಹೆಚ್ಚು ಮಾಡೋದ್ರ ಮುಖಾಂತರವಾಗಿ ಆ ಉದ್ಯೋಗದ ರಕ್ಷಣೆಯನ್ನು ಮಾಡಬೇಕಾಗಿದ್ದಂಥ ಸಂದರ್ಭದಲ್ಲಿ ಈ ಬಜೆಟಲ್ಲಿ ಗ್ರಾಮೀಣ ಉದ್ಯೋಗದ ಬಜೆಟನ್ನು ಇವತ್ತು ಕಡಿಮೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಮತ್ತು ಈ ಬಜೆಟಲ್ಲಿ ಅವ್ರು ಹೇಳ್ಕೊಂಡಿರೋದೇನದನ್ನು ನೀವು ಗಮನಿಸಬೇಕು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಉದ್ಯೋಗ ಖಾತ್ರಿಯ ಸರಾಸರಿ ವೇತನ ಇನ್ನೂರು ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಅದು ಇನ್ನೂರ ಐವತ್ತೆರಡು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದು ನಮ್ಮ ಸಾಧನೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಅನ್ನುವಂಥದ್ದಿಲ್ಲ ಈ ಕೇಂದ್ರ ಸರ್ಕಾರಕ್ಕೆ. ಯಾಕೆ ಅಂತಂದರೆ ಇವರೇನೇ ನಿಗದಿ ಮಾಡಿರ್ತಕ್ಕಂಥ ಕೃಷಿ ಕ್ಷೇತ್ರದಲ್ಲಿ national floor level minimum wages ಅಂತೇಳಿ ನಿಗದಿ ಮಾಡಿದ್ದಾರೆ. ಅದು ನಾನ್ನೂರ ಐವತ್ತೆರಡು ರೂಪಾಯಿ ನಿಗದಿ ಇರುವಂಥದ್ದು. ಅಂದರೆ ಗ್ರಾಮೀಣ ಪ್ರದೇಶದ ಕೃಷಿ ಕ್ಷೇತ್ರದಲ್ಲಿ ನಾನ್ನೂರ ಐವತ್ತೆರಡು ರೂಪಾಯಿ ನಿಗದಿ ಆಗಿರುವಾಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇನ್ನೂರ ಐವತ್ತ ಎರಡು ರೂಪಾಯಿ ನಿಗದಿ ಮಾಡಿರೋದನ್ನು ಸಾಧನೆ ಅಂತ ಹೇಳ್ಕೊಂಡ್ರೆ ಇದು ಎಂಥ ವಂಚನೆ ಇದು ಗ್ರಾಮೀಣ ಜನತೆಗೆ ಇವ್ರು ಮಾಡ್ತಿರೋದು ಅನ್ನೋದು ಗೊತ್ತಾಗ್ತದೆ. ಅದೇ ರೀತಿ ಒಳಗಡೆಯಲ್ಲಿ ಎಸ್ ಸಿ ವಿಭಾಗಕ್ಕೆ ಕೊಡ್ತಾ ಇದ್ದಂಥ ಹಣದಲ್ಲಿ ಅವರು ಬಜೆಟ್ ಎಕ್ಸ್ಪೆಂಡಿಚರ್ ಅಂತ ಏನು ಘೋಷಣೆ ಮಾಡಿದರು, ಅದು ರಿವೈಸ್ಡ್ ಎಸ್ಟಿಮೇಟ್ಸಲ್ಲಿ ನೋಡಿದಾಗ ಕಡಿಮೆ ಆಗಿದೆ. ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಎಸ್ ಸಿಯ ಬಜೆಟ್ ಕಡಿಮೆ ಆಗಿದೆ, ಎಸ್ ಟಿ ಬಜೆಟು ಹದಿನೇಳು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಗಿದೆ. ಹೀಗಾಗಿ ಇವೆಲ್ಲವೂ ಕೂಡ ಜನರ ನಿಜವಾದಂಥ ಜನರು ಯಾರ ಬೇಡಿಕೆ ಕೊಳ್ಳೋ ಬೇಡಿಕೆ ಹೆಚ್ಚಾಗಬೇಕಾಗಿತ್ತು, ಶಕ್ತಿ ಹೆಚ್ಚಾಗಬೇಕಿತ್ತು, ಅವರ ಕೊಳ್ಳುವ ಶಕ್ತಿಯನ್ನು ಕಡಿಮೆ ಮಾಡುವಂಥ ಪ್ರಯತ್ನಗಳಾಗೇ ಇವೆಲ್ಲವೂ ಕೂಡ ಇದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು ಈ ಬಜೆಟ್ ಒಳಗಡೆಯಲ್ಲಿ. ಮತ್ತೊಂದು ಕಡೆಯಲ್ಲಿ ಕಾರ್ಪೊರೇಟ್ಗಳಿಗೆ ತೆರಿಗೆ ಹೆಚ್ಚು ಮಾಡ್ತಕ್ಕಂಥ ಪ್ರಸ್ತಾಪ ಏನಿತ್ತು ಅವುಗಳಿಗೆ ಸರ್ಕಾರ ಮಾಡಲೇ ಇಲ್ಲ. ಅದರ ಬದಲಿಗೆ ಇವತ್ತು ಟಾಮ್ ಟಾಮ್ ಹೊಡಿತಿರ್ತಕ್ಕಂಥ ವಿಚಾರ ಏನಿದೆ, ನಾವು ಇನ್ಕಮ್ ಟ್ಯಾಕ್ಸ್ನ ಮಿತಿಯನ್ನು ತೆಗೆದುಹಾಕಿದ್ದೀವಿ, ಎಲ್ಲದರಲ್ಲೂ ಇದೇ ಭಾಳ ದೊಡ್ಡ ಸಾಧನೆ ಅನ್ನಂಗೆ ಹೇಳ್ತಾ ಇದ್ದಾರೆ. ಅಸಲಿಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಒಟ್ಟಾರೆ ಏಳು ಕೋಟಿ ಐವತ್ನಾಲ್ಕು ಸಾವಿರ ಜನ ತೆರಿಗೆ ಪಾವತಿದಾರರ ಇದೇನಿದೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಒಳಗಡೆಯಲ್ಲಿ ಅಸಲಿಗೆ ತೆರಿಗೆಯನ್ನು ಪಾವತಿಸ್ತಿರೋದು income tax ಅಂತೇಳಿ ಪಾವತಿಸ್ತಿರುವಂಥವ್ರ ಸಂಖ್ಯೆ ಎರಡು ಪಾಯಿಂಟ್ ಎಂಟು ಕೋಟಿ ಕುಟುಂಬಗಳು ಮಾತ್ರ ಇದ್ದಾವೆ ಪಾಸಿಟಿವ್ ಟ್ಯಾಕ್ಸ್ಗಳನ್ನು ಕೊಡ್ತಿರ್ತಕ್ಕಂಥವ್ರ ಸಂಖ್ಯೆ. ಅಂದರೆ ಒಟ್ಟಾರೆ ತೆರಿಗೆ ಪಾವತಿದಾರರಲ್ಲಿ ಕೇವಲ ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರನೇ ಈ ತೆರಿಗೆ ವಿನಾಯಿತಿಯಿಂದ ಲಾಭ ಪಡ್ಕೊಳ್ತಕ್ಕಂಥ ಜನ ಆಗ್ತಾರೆ. ಹಂಗಾಗಿ ಅತ್ಯಂತ ಕಡಿಮೆ ಸಂಖ್ಯೆಯ ಜನ ಅಷ್ಟೇ ಪಡ್ಕೊಳ್ತಾರೆ ಇದರಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಹೀಗಾಗಿ ಒಟ್ಟಾರೆ ಇದನ್ನು ಗಮನಿಸಿದಾಗ ಇವರೇ ಮಂಡಿಸಿರ್ತಕ್ಕಂಥ ಎಕನಾಮಿಕ್ ಸರ್ವೆಯ ಇದನ್ನು ನೀವು ಗಮನಿಸಿದ್ರೆ ವಾಸ್ತವ ವೇತನಗಳು ಅನ್ನುವಂಥದ್ದು, ಜನರ ಆದಾಯಗಳು ಯಾವ ಪ್ರಮಾಣದಲ್ಲಿದ್ದಾವೆ ಅಂತ ನೀವು ನೋಡಿದ್ರೆ ಸೆಲ್ಫ್ ಎಂಪ್ಲಾಯೀಸ್ನ ಆ್ಯಾವರೇಜ್ ವೇಜಸ್ ಇವತ್ತು ಪುರುಷರಿಗೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಇದ್ದದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎಂಟು ಸಾವಿರದ ಐನೂರ ತೊಂಬತ್ತೊಂದು ರೂಪಾಯಿ ಇಳಿಕೆಯಾಗಿದೆ. ಅಂದರೆ ವಾಸ್ತವದಲ್ಲಿ ಜನರ ನಿಜವಾದಂಥ ವೇತನಗಳು ಕಡಿಮೆ ಆಗ್ತಿದ್ದಾವೆ ಅನ್ನುವಂಥದ್ದನ್ನು ಗಮನಿಸಿದಾಗ ಮತ್ತೊಂದು ಕಡೆಯಲ್ಲಿ ರೆಗ್ಯುಲರ್ ವರ್ಕರ್ಸ್ದ ಪ್ರಶ್ನೆಯನ್ನು ನಾವು ತಗೊಂಡು ನೋಡ್ಬೋದು. ಇದೇ ಅವಧಿ ಒಳಗಡೆಯಲ್ಲಿ ಹದಿನೇಳು ಹದಿನೆಂಟರಲ್ಲಿ ಹನ್ನೆರಡು ಸಾವಿರದ ಆರುನೂರ ಅರವತ್ತೈದು ರೂಪಾಯಿ ವಾಸ್ತವ ವೇತನಗಳು ಅಂತೇಳಿ ಸಾಮಾನ್ಯ ಕಾರ್ಮಿಕರಿಗಿದ್ದದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ಐವತ್ತೆಂಟು ರೂಪಾಯಿಗೆ ಇಳಿಕೆಯಾಗಿದೆ. ನೀವು ಸೆಲ್ಫ್ ಎಂಪ್ಲಾಯೀಸ್ಗಾದರೂ ತಗೊಳ್ಳಿ, ಇತರೆ ರೆಗ್ಯುಲರ್ ವೇ ಕಾರ್ಮಿಕರಿಗಾದರೂ ತಗೊಳ್ರಿ, ವೇತನಗಳಲ್ಲಿ ವಾಸ್ತವವಾಗಿ ಹೆಚ್ಚಳ ಆಗಿಲ್ಲ, ಬದಲಿಗೆ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಿದಾಗ ಈ ಸರ್ಕಾರ ಈ ಬಜೆಟಲ್ಲಿ ಮಾಡಬೇಕಾಗಿದ್ದೇನಂತಂದರೆ ಆರ್ಥಿಕತೆಯನ್ನು ಮುಂದಕ್ಕೆ ತೊಗೊಂಡೋಗಬೇಕು, ಉತ್ತಮಪಡಿಸಬೇಕು ಅಂತ ಆಗಿದ್ದಿದ್ದರೆ ಸಾಮಾನ್ಯ ಜನರ ಆದಾಯಗಳನ್ನು ಹೆಚ್ಚು ಮಾಡುವಂಥ ಯೋಜನೆಗಳು ಬರಬೇಕಿತ್ತು, ಘೋಷಣೆಗಳಾಗಬೇಕಿತ್ತು, ಮತ್ತು ಅವ್ರು ಕೊಂಡ್ಕೊಳ್ಳುವಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕಾಗಿತ್ತು. ಅದಕ್ಕೆ ಭಾಳ ಮುಖ್ಯವಾಗಿ ಕೈಗಾರಿಕಾ ವಲಯದಲ್ಲಿ ಮತ್ತು ಕೃಷಿ ಕೃಷಿ ವಲಯದಲ್ಲಿ ಜನರ ಆದಾಯ ಹೆಚ್ಚು ಮಾಡಲಿಕ್ಕೆ ಯಾವ ಯೋಜನೆಗಳನ್ನು ಈ ಬಜೆಟಲ್ಲಿ ಇವರು ಪ್ರಕಟ ಮಾಡಿಲ್ಲ. ಹಾಗಾಗಿ ಒಂದು ಸಂಕುಚಿತವಾದಂಥ ಬಜೆಟ್ ಆಗಿ ಇದು ಪ್ರಕಟ ಆಗಿದೆ. ಈ ಸಂಕುಚಿತತೆ ಏನಿದೆ ನಿಜ ಆರ್ಥಿಕತೆಯನ್ನು ಬೆಳೆಸೋದಕ್ಕೆ ಯಾವ ಸಹಾಯನೂ ಮಾಡಲ್ಲ. ಹಿಂಗಾಗಿಯೇ ಅವರೇ ಇವತ್ತು ಹೇಳ್ಕೋಬೇಕಾಗಿ ಬಂದಿದೆ, ಜಿ ಡಿ ಪಿಯ ಬೆಳವಣಿಗೆಯ ದರ ಕುಸಿತ ಆಗಿದೆ ಅನ್ನುವಂಥದ್ದನ್ನು ಅವರು ಒಪ್ಕೊಂಡಿದ್ದಾರೆ. ಆದ್ದರಿಂದ ಈ ಬಜೆಟ್ಟು ಮೂಲತಃ ಯಾವ ರೀತಿಯಲ್ಲೂ ಕೂಡ ಸಾಮಾನ್ಯ ಭಾರತೀಯರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಮಾಡುವಂಥ ಪ್ರಶ್ನೆ ಇಲ್ಲ. ಬದಲಿಗೆ ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಖಾಸಗಿ ಬಂಡವಾಳದಾರರಿಗೆ ಹೆಚ್ಚು ಲಾಭವನ್ನು ಮಾಡಿಕೊಡ್ತಕ್ಕಂಥ ಪ್ರಶ್ನೆಯಾಗಿಯೇ ಈ ಬಜೆಟು ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಿ ಪಿ ಎಂ ಪಾರ್ಟಿ ಈ ಬಜೆಟ್ಟು ಅತ್ಯಂತ ಜನವಿರೋಧಿಯಾಗಿದೆ ಮತ್ತು ಕಾರ್ಪೊರೇಟ್ ಕಂಪನಿಗಳ ಖಾಸಗಿ ಬಂಡವಾಳದಾರರ ಲಾಭಕ್ಕಾಗಿ ಪ್ರಕಟ ಆಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಇವತ್ತು ಹೇಳೋದಕ್ಕೆ ಬಯಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.